ಹಾಯ್ ಫ್ರೆಂಡ್ಸ್, ಇವತ್ತು ನಾನು ರುಚಿ ರುಚಿಯಾದ ಪಲಾವ್ ಮಾಡ್ತೀನಿ. ಯಾವ ಪಲಾವ್ ಅಂತ ನನಗೂ ಗೊತ್ತಿಲ್ಲ, ನೀವೇ ಗೆಸ್ ಮಾಡಿ. ಆ ಪಲಾವ್ಗೆ ಕೊಬ್ಬರಿ, ಹಸಿಮೆಣ್ಸಿನ್ಕಾಯಿ, ಪುದೀನ ಸೊಪ್ಪು, ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ತಿರ್ಗಾ ಒಗ್ಗರಣೆಗೋಸ್ಕರ ಈರುಳ್ಳಿ ಮತ್ತು ಟೊಮೊಟೊ ಚಿಕ್ಕದಾಗಿ, ಅವರೆಕಾಳು, ಹಸಿ ಬಟಾಣಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ತಬ್ಬಾಕ್ಸಿ ಮತ್ತು ಮೆಂತೆ. ಪಲಾವ್ ಪಲಾವ್ಗೆ ಈಗ ಮಸಾಲ ರುಬ್ಕೊಳ್ಳೋಣ. ಅದಕ್ಕೋಸ್ಕರ ನಾನು ಒಂದು ಇಡಿಯಷ್ಟು ಒಣ ಕೊಬ್ಬರಿ ಹಾಕಿದ್ದೀನಿ, ಒಂದು ಹತ್ತು ಮೆಣಸಿನ್ಕಾಯಿ ಹಾಕಿದ್ದೀನಿ. ಖಾರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಆಮೇಲೆ ಮೆನ್ ಪುದೀನ ಸೊಪ್ಪು, ಆಮೇಲೆ ಒಂದು ಟೊಮೊಟೊ, ಒಂದು ಈರುಳ್ಳಿ, ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡ್ಕೋಬೇಕು. ಕುಕ್ಕರಲ್ಲಿ ಎಣ್ಣೆ ಹಾಕ್ಬಿಟ್ಟು, ಎಣ್ಣೆ ಅಥವಾ ತುಪ್ಪ ಆದರೂ ಹಾಕ್ಕೋಬೋದು, ನಿಮ್ಮಿಷ್ಟ. ಎಣ್ಣೆ ಕಾದ ನಂತರ ಪಲಾವ್ ಮಸಾಲ ಬರುತ್ತಲ್ಲ, ಪಲಾವ್ ಎಲೆ ಆಗಿರ್ಬೋದು, ಕಸ್ತೂರಿ ಮೇಥಿ, ಟೇಸ್ಟಿಂಗ್ ಸಾಲ್ಟ್ ಆಗಿರ್ಬೋದು, ಮತ್ತು ಕಲ್ಲುವ್ವ ಆ ಥರ ಎಲ್ಲ ಹಾಕ್ಬಿಟ್ಟು ಅದನ್ನು ಬಿಸಿ ಆಗಿದ ತಕ್ಷಣ ನಾವು ನೆಕ್ಸ್ಟ್ ಈರುಳ್ಳಿ ಹಾಕ್ಕೋಬೇಕು. ಚಿಕ್ಕದಾಗಿ ತೆಳ್ಳಗೆ ಹಚ್ಕೊಂಡ್ರಂಥ ಈರುಳ್ಳಿ ಹಚ್ಕೊಂಡು ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಹಸಿ ಸ್ಮೆಲ್ ಹೋಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಫ್ಲೇವರ್, ಹಸಿ ಹಸಿ ಇರಲ್ಲ ಪಲಾವು. ಅದಾಗಿದ ತಕ್ಷಣ ಅದರಲ್ಲಿ ನಾವು ಇವಾಗ ಸ್ವಲ್ಪ ಟೊಮೊಟೊ ಹಾಕಬೇಕು. ಒಂದು ಅರ್ಧ ಟೊಮೊಟೊ ಹಾಕಿದ್ರೆ ಸಾಕು, ಯಾಕಂದರೆ ಮಿಕ್ಸಿಗೆ ಒಂದು ಟೊಮೊಟೊ ಹಾಕಿರ್ತೀವಿ ಆಲ್ರೆಡಿ. ಸೊ ಆಮೇಲೆ ಆ ಟೊಮೊಟೊ ಎಲ್ಲ ಹಾಕಿದ ತಕ್ಷಣ ಅದನ್ನು ಚೆನ್ನಾಗೆ ಫ್ರೈ ಮಾಡ್ಕೋಬೇಕು. ಆ ಫ್ರೈ ಆಗಿದ ತಕ್ಷಣ ನಾವು ಪಲಾವ್ಗಂತ ಮಸಾಲ ರುಬ್ಕೊಂಡಿದ್ವಲ್ಲ ಅದನ್ನು ಹಾಕಬೇಕು. ಅದು ಹಾಕಿದ ತಕ್ಷಣ ಅದನ್ನು ನೀರು ಹಾಕಬಾರ್ದು ಯಾವುದೇ ಕಾರಣಕ್ಕೂ. ಆ ಮಸಾಲ ಅನ್ನೋದು ಎಣ್ಣೆಯಲ್ಲಿ ಹಂಗೆ ಫ್ರೈ ಆಗಬೇಕು. ಆ ಎಣ್ಣೆ ಅಂಶ ಅನ್ನೋದು ಮೇಲೆ ಬರಬೇಕು. ಆವಾಗ ಅದು ಹಸಿ ಸ್ಮೆಲ್ ಅನ್ನೋದು ಬಿಟ್ಕೊಳುತ್ತೆ. ಈ ಮೀಡಿಯಮ್ ಫ್ಲೇಮಲ್ಲೇ ಇದು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಹೈ ಫ್ಲೇಮಲ್ಲಾದರೆ ನೋಡಿ ಎಣ್ಣೆ ಎಲ್ಲ ಎಷ್ಟು ಚೆನ್ನಾಗಿ ಬಿಟ್ಕೊಂಡಿದೆ. ಅದಕ್ಕೆ ನಾವು ಅವರೆಕಾಳು ಬಟಾಣಿ ಹಾಕ್ತೀವಿ. ನಾನು ಒಂದು ಬಟಾಣಿ ನೆನೆಸಿಲ್ಲ, ನಮ್ಮನೇಲಿ ಹಸಿ ಬಟಾಣಿ ಇತ್ತು, ಸೊ ಅದನ್ನೇ ಹಾಕ್ತಾಯಿದ್ದೀನಿ ನಾನು. ಇದೆಲ್ಲ ಹಾಕಿದ ತಕ್ಷಣ ನಾವು ಅದರಲ್ಲಿ ತಬ್ಬಾಕ್ಸಿ ಸೊಪ್ಪು ಹಾಗೂ ಮೆಂತ್ಯ ಸೊಪ್ಪು ಹಾಕಬೇಕು. ಮೆಂತ್ಯ ಸೊಪ್ಪು, ತಬ್ಬಾಕ್ಸಿ ಸೊಪ್ಪು ಬಾಣ್ತಿಯರಲ್ಲಿ ಜಾಸ್ತಿ ಇಕ್ತಾರೆ, ಹಾಲು ಚೆನ್ನಾಗಿ ಬೀಳ್ತವೆ ಅಂತ. ಸೊ ನಾನು ಜಾಸ್ತಿ ಸಲ ಊಟ ಮಾಡಿದ್ದೀನಿ ಈ ಥರ ಪಲಾವ್ ಮಾಡಿಕೊಂಡು. ಬಟ್ ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡಿಲ್ಲ ನಾನು, ಹಣ್ಗಾಯಲ್ಲೇ ಮಾಡ್ಕೊಂಡು. ಆಯಿಲ್ ಯೂಸ್ ಮಾಡ್ತಿರ್ಲಿಲ್ಲ, ಜಾಸ್ತಿ ತುಪ್ಪ ಯೂಸ್ ಮಾಡ್ತಿದ್ದೆ. ಸೊ ನನಗೆ ಅಷ್ಟೊಂದು ಖಾರನೂ ಅನ್ನಿಸ್ತಿರ್ಲಿಲ್ಲ, ಯಾಕಂದರೆ ಬಾಣ್ತಿಯರು ತ್ರೀ ಮಂತ್ಸ್ವರೆಗೂ ಹಸಿಮೆಣ್ಸಿನ್ಕಾಯಿ ತಿನ್ನಬಾರ್ದು ಅಂತಾರೆ. ಆಮೇಲೆ ಸೊಪ್ಪು ಹಾಕಿದ್ನಲ್ಲ, ಸೊಪ್ಪು ಹಾಕಿದ ತಕ್ಷಣ ಅದರಲ್ಲಿರೋ ನೀರಾಂಶ ಎಲ್ಲ ಬಿಟ್ಕೋಬೇಕು. ಎಣ್ಣೆ ಎಲ್ಲ ನೋಡಿ ಮೇಲೆ ತೇಲಿದೆ. ಆ ಎಣ್ಣೆ ಎಲ್ಲ ಮೇಲೆ ತೇಲಿದ ತಕ್ಷಣ ಅದಕ್ಕೆ ನಾವು ಸಿಕ್ಸ್ ಕಪ್ ವಾಟರ್ ಹಾಕಬೇಕು. ಅಂದರೆ ನಾನು ತ್ರೀ ಕಪ್ ರೈಸ್ ತೊಗೊಂಡಿದ್ದೀನಿ, ಸೊ ಸಿಕ್ಸ್ ಕಪ್ಪು ನಾನು ಸ್ವಲ್ಪ ಕಮ್ಮಿನೇ ಹಾಕ್ತೀನಿ, ಯಾಕಂದರೆ ನಾನು ಸ್ಟೋರ್ ರೈಸಲ್ಲಿ ನಾನು ಮಾಡ್ತಿರೋದು. ಜಾಸ್ತಿ ನೀರಿಕ್ಕಿದ್ರೆ ಅದು ಸ್ವಲ್ಪ ಪಾಯಸ ಪಾಯಸ ಥರ ಆಗುತ್ತೆ. ಸೊ ನಾನಿನ್ನೂ ಕಮ್ಮಿನೇ ಇಡ್ತಿದ್ದೀನಿ. ಅದನ್ನು ನೀರನ್ನ ಚೆನ್ನಾಗಿ ಮಳ್ಳಿಸ್ಕೋಬೇಕು. ಮಳ್ಳಿಸ್ಕೊಂಡಾದಮೇಲೆ ನಮಗೆ ರುಚಿಗೆ ತಕ್ಕಷ್ಟು ನಾವು ಉಪ್ಪು ಹಾಕ್ಕೋಬೇಕು. ಉಪ್ಪು ಉಪ್ಪು ಹಾಕ್ಕೊಂಡಿದ ತಕ್ಷಣ ಸ್ವಲ್ಪ ಹೊತ್ತು ನಾವು ಅದನ್ನು ಮಿಕ್ಸ್ ಮಾಡಬೇಕು. ಅದು ಉಪ್ಪೆಲ್ಲ ಕರಗಬೇಕಲ್ವ.
ಸೊ ಆದ್ದರಿಂದ ಇದಾಗಿದ ತಕ್ಷಣ ತೊಳ್ಕೊಂಡಿರೋವಂಥ ಅಕ್ಕಿನ ನಾನು ಸೈಡಲ್ಲಿ ಎತ್ತಿಟ್ಕೊಂಡಿದ್ದೆ. ಆ ತೊಳೆದಿರೋಂತಹ ಅಕ್ಕಿನ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು. ತಳ ಅಂಟಿದ್ರೆ ಅದು ಸೀದೋಗುತ್ತೆ. ಸೊ ಅದಕ್ಕೋಸ್ಕರ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಬೇಕು. ಅದು ಕುದಿ ಬರೋ ಅಷ್ಟರಲ್ಲಿ ನಾನು ಬಿಸಿನೀರು ಕಾಸ್ಕೊಂಡಿದ್ದೆ. ಬಿಸಿನೀರನ್ನ ಬಾಟಲ್ನಾಗ ಹಾಕ್ಕೋತಾ ಇದ್ದೆ. ಬಿಸಿನೀರು ಮಾರ್ನಿಂಗ್ ಟೈಮ್ ಕುಡಿದ್ರೆ ಯಾವುದೇ ರೀತಿ ಗ್ಯಾಸ್ಟ್ರಿಕ್ ಇರೋದಿಲ್ಲ. ಅದಕ್ಕೋಸ್ಕರ ನಾನು ಬಿಸಿನೀರು ಕುಡಿತೀನಿ. ನೋಡಿ, ಈ ಥರ ಮಳ್ಳಬೇಕು. ರೈಸ್ ಅನ್ನೋದು ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ನಾವು ಕುಕ್ಕರ್ ಮುಚ್ಚಳ ಮುಚ್ಚದಲ್ಲೇ ನಾವು ಕುಕ್ ಮಾಡಿಕೊಂಡ್ರೆ ಒಂದು ವಿಸಿಲ್ಗೆ ನಮಗೆ ಪಲಾವ್ ಅನ್ನೋದು ರೆಡಿ ಆಗುತ್ತೆ. ಇಲ್ಲ ಎರಡು ವಿಸಿಲ್ ಹೊಡ್ಸಿದ್ರೆ ತಳ ಅಂಟುತ್ತೆ. ಸೊ ನಾನು ಟ್ವೆಂಟಿ ಫೈವ್ ಪರ್ಸೆಂಟ್ ಅಷ್ಟು ರೈಸ್ನ ನಾನು ಮುಂಚೆನೇ ಬೇಯಿಸ್ಕೊಂಡ್ಬಿಡ್ತೀನಿ ಈ ಥರ ಮುಚ್ಚದಲ್ಲೇ. ಇದನ್ನು ಒಂದು ವಿಸಿಲ್ ಆದಮೇಲೆ ನನ್ನ ಪಲಾವ್ ಈ ಥರ ರೆಡಿಯಾಗಿದೆ. ಇದು ಯಾವ ಪಲಾವ್ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಿರೋ ಕಾಮೆಂಟ್ ಮಾಡಿ. ನನ್ನ ವಿಡಿಯೋ ಯಾರು ನೋಡ್ತೀರಾ ಲೈಕ್ ಮಾಡಿ, ಶೇರ್ ಮಾಡಿ, ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ, ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.